ಸಿದ್ದರಾಮಯ್ಯ ವಿರುದ್ಧ ಮೂಡ ತನಿಖೆಗೆ ಕೋರ್ಟ್ ಅಸ್ತು. ಕರ್ಮ ಹಿಟ್ಸ್ ಬ್ಯಾಕ್ ಎಂದರೆ ಇದೇ ಅಲ್ಲವೇ ಸಿದ್ದರಾಮಯ್ಯನವರೇ? ಸಿದ್ಧಾಪರಾಧ ಸಾಬೀತಿಗೆ ಇನ್ನೊಂದೇ ಹೆಜ್ಜೆ ಬಾಕಿ ಎಂದು ಎಚ್ಡಿಕೆ ಟೀಕೆ. ಸಿಎಂ ಸಿದ್ದರಾಮಯ್ಯಗೆ ಉರುಳಾದ ಮೂಡ ಹಗರಣ. ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ಮೇಲ್ಮನವಿಗೆ ಸಿದ್ಧತೆ. ಇತ್ತ ಮೈಸೂರು ಲೋಕದಲ್ಲಿ ಎಫ್ಐಆರ್ಗೆ ಸಾಧ್ಯತೆ. ಬೆಂಗಳೂರಿನ ದೇವಸ್ಥಾನದ ಹಣಕ್ಕಿಲ್ಲ ಭದ್ರತೆ. ಅರ್ಚಕರು ಟ್ರಸ್ಟಿಗಳ ಮೇಲೆಯೇ ಹುಂಡಿ ಕಳ್ಳತನ ಆರೋಪ. ಗಾಳಿ ಆಂಜನೇಯ ಸ್ವಾಮಿ ಕಾರ್ಯದ ಜೊತೆ ಕಾಣಿಕೆ ಗುಳುಂ. ಬಿಹಾರದಲ್ಲಿ ಜೀವಿತ್ ಪುತ್ರಿಕಾ ಹಬ್ಬದ ವೇಳೆ ದುರ್ಘಟನೆ. ಪವಿತ್ರ ಸ್ನಾನದ ವೇಳೆ ನಲವತ್ತಾರು ಜನರು ನೀರಿನಲ್ಲಿ ಮುಳುಗಿ ಸಾವು. ಸರ್ಕಾರದಿಂದ ಮೃತರಿಗೆ ನಾಲ್ಕು ಲಕ್ಷ ಪರಿಹಾರ. ಲಡ್ಡು ವಿವಾದ ಮಾಡಿದ ಸಿಎಂಗೆ ಮಾಜಿ ಸಿಎಂ ತಿರುಗೇಟು. ನಾಯ್ಡು ಪಾಪ ಪರಿಹಾರಕ್ಕೆ ಪೂಜೆ ಮಾಡುವಂತೆ ಜಗನ್ ಕರೆ. ನಾಳೆ ಆಂಧ್ರದ ದೇಗುಲಗಳಲ್ಲಿ ವೈಎಸ್ಆರ್ ಪೂಜೆ.